Tumkur ಪಾಲಿಕೆಯಲ್ಲಿ ಇದ್ದಕ್ಕಿದ್ದಾಗೆ JCBಗಳ ಘರ್ಜನೆ ಆಗಿರುವಂಥದ್ದು. ರಾತ್ರೋರಾತ್ರಿಯಲ್ಲಿ JCB ಘರ್ಜನೆ ಮಾಡಿರುವಂಥದ್ದು. ವಾಸವಿದ್ದಂತಹ ಶೆಡ್ಗಳನ್ನು ನೆಲಸಮಗೊಳಿಸಿರುವಂಥದ್ದು ಪಾಲಿಕೆ. ತುಮಕೂರು ಹೊರವಲಯದ SSIT college ಪಕ್ಕದಲ್ಲಿ ಈ ಒಂದು ಘಟನೆ ಆಗಿದೆ. ನಡುರಾತ್ರಿ ಪಾಲಿಕೆಯ ಜಾಗ ಅಂಥೇಳಿ ಬೋರ್ಡ್ ಹಾಕಿರುವಂಥದ್ದು ಅಧಿಕಾರಿಗಳು. ಪೊಲೀಸರ ರಕ್ಷಣೆ ಪಡೆದು JCBಗಳ ಮೂಲಕ ಈ ತೆರವು ಕಾರ್ಯಾಚರಣೆ ಆಗಿದೆ. ಸೊ ನಡುರಾತ್ರಿ ಕಳ್ಳರಂತೆ ನುಗ್ಗಿ ಶೆಡ್ಗಳನ್ನು ಈ ಪಾಲಿಕೆಯ ಅಧಿಕಾರಿಗಳು ಏನಿದಾರಲ್ಲ ನೆಲಸಮಗೊಳಿಸಿದ್ದಾರೆ. ಸೊ ಪಾಲಿಕೆ ಅಧಿಕಾರಿಗಳು ಹಾಗೂ ಪೊಲೀಸರ ನೇತೃತ್ವದಲ್ಲಿ ಶೆಡ್ಗಳ ಧ್ವಂಸ ಆಗಿದೆ. ಯಾವುದೇ ನೊಟೀಸ್ ನೀಡದೆ ಅಲ್ಲಿರುವಂಥ, ಅಂದರೆ ಅಲ್ಲಿ ವಾಸಿಸ್ತಾ ಇರುವಂತಹ ಶೆಡ್ಗಳನ್ನು ಧ್ವಂಸ ಮಾಡಿರುವಂತಹ ಅಧಿಕಾರಿಗಳು. ಸೊ ನಡುರಾತ್ರಿ ಪಾಲಿಕೆಯ ಜಾಗ ಇದೆ ಅಂಥೇಳಿ ಬೋರ್ಡನ್ನು ಕೂಡ ಹಾಕಿದ್ದಾರೆ. ರಾತ್ರೋರಾತ್ರಿ ಆಗಿರುವಂಥದ್ದು ನೋಡಿ. ನೈಟ್ ಟೈಮ್ ಎಸ್ ಒಂದು ವಿಂಡೋದಲ್ಲಿ ಕೂಡ ನೀವು ನೋಡ್ತಾ ಇದ್ರಿ, ಬಲಭಾಗದಲ್ಲಿ ರಾತ್ರಿ ಹೊತ್ತು ಎಲ್ಲವೂ ಕೂಡ ಸರಿ ಇರುತ್ತೆ, ಆ ಶೆಡ್ಗಳು ಹಾಗೇ ಇರ್ತಾವೆ. ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಶೆಡ್ಡೇ ಇರೋದಿಲ್ಲ ಅಲ್ಲಿ, ಎಲ್ಲವೂ ಕೂಡ ನೆಲಸಮ ಆಗಿರುವಂಥದ್ದು. ಅಂದರೆ ಅಲ್ಲಿರುವಂಥ ಯಾರಿದ್ದಾರೆ, ಅಲ್ಲಿ ವಾಸಿಸ್ತಾ ಇರುವಂಥ ಜನರಿಗೆ ಮಾಹಿತಿಯನ್ನು ನೀಡದೆ ಈ ರೀತಿಯ ಶೆಡ್ಗಳ ನೆಲಸಮ ಆಗಿರುವಂಥದ್ದು ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ನೈಟ್ ಟೈಮಲ್ಲಿ ಗೊತ್ತಿಲ್ಲದ ಹಾಗೆ ಅಧಿಕಾರಿಗಳಿಂದ ಆಗಿರುವಂಥ ಕಾರ್ಯ ಇದು. ರಾತ್ರೋರಾತ್ರಿ ತುಮಕೂರು ಪಾಲಿಕೆಯಲ್ಲಿ JCBಗಳ ಗರ್ಜನೆ ಇದು ರಾತ್ರಿ ಟೈಮಲ್ಲಿ.
ಮುಂದೆಗಡೆ ಟೀ ಅಂಗಡಿ ಎಲ್ಲ ಒಂದೇ ಸತಿ ಬಂದು ರಾತ್ರಿ 1:30 ರಾತ್ರಿಯಲ್ಲಿ ಪೂರ್ತಿ ಎಲ್ಲ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ. ಯಾರು ಬಂದಿದ್ದರು?
ಮುನ್ಸಿಪಲ್ ಸರ್.
ಏನಕ್ಕೆ?
ಸರ್, ಇದು ಮುನ್ಸಿಪಲ್ ಜಾಗ ಅಂತ ಬಂದಿದ್ದಾರೆ ಸರ್.
ಜಾಗ ಯಾರ್ದಿದು?
ಸರ್, ಇದು ನಮ್ಮದೇ ಸರ್.
ಹಾಂ, ಮತ್ತು ನಿಮ್ಮ ಜಾಗ ಹೆಂಗೆ ಕುಂಡ್ರಸ್ತಾರೆ?
ಸರ್, ಗೊತ್ತಿಲ್ಲ ಸರ್, ನೈಟೇ ನೈಟ್ 1:30 ರಾತ್ರಿಯಲ್ಲಿ ಬಂದು ಈ ಥರ ಕೆಲಸ ಮಾಡೋಗಿದ್ದಾರೆ.
ಹಾಂ.
ಏನು ಯಾರು ನೋಡಿದ್ರು ಬಿಡ್ತಿಲ್ಲ.
ಹ್ಞೂ.
ಅಷ್ಟು ಜನ ಪೊಲೀಸರು ಅವರೇ, ಅವರು ಅವರೇ, ಏನು ಹೆಂಗೆ ಅಂತಲೇ ಗೊತ್ತಾಗ್ತಿಲ್ಲ. ಬಂದರೆ ಓಡಿಸ್ಕೊಂಬರ್ತಾರೆ, ಎಲ್ಲಿಂದ ಹೋಗೋಣ?
ಹ್ಞೂ. ಎಷ್ಟು ಗಂಟೆ ರಾತ್ರಿಲಾ?
ರಾತ್ರಿ 1:30 ರಾತ್ರಿಯಲ್ಲಿ ಸರ್.
ಮತ್ತು ನೀವೆಲ್ಲಿದ್ದಿರಿ?
ಇಲ್ಲೇ ಮನೆಯಲ್ಲೇ ಮಲಗಿದ್ದೋ ಸರ್. ಮನೇಲಿ ಮಲಗಿದ್ದು. ಅವ್ರು ಬಂದಿದ ತಕ್ಷಣ ಎಲ್ಲ ಓದು, ಬಡವ್ರ ಜಾಗಕ್ಕೆ ಹಿಂಗೆ ಮಾಡ್ತಿದ್ದೀರಲ್ಲ, ಹಂಗೆ ಮಾಡ್ತಿದ್ದೀರಾ, ಹಿಂಗೆ ಮಾಡ್ತಿದ್ದೀರಾ ಅಂತ ಓದೋ ನಾವು.
ಹ್ಞೂ. ಹ್ಞೂ.
ಪೊಲೀಸವರೆಲ್ಲ ಇದು ಮಾಡಿದ್ರು, ಓಡಿಸ್ಬಿಟ್ರು ಅವ್ರನ್ನ ಪೂರ್ತಿ.
ಹ್ಞೂ. ಅದ್ಯಾರ ಜಾಗ?
ಸರ್, ಜ್ಯೋತಿ ಗಣೇಶ್ ಅವ್ರದ್ದು. ಅವ್ರದ್ದು ಕಾಂಪೌಂಡ್ ಪೂರ್ತಿ ತೆಗ್ದೇ ಇಲ್ಲ,
ಹ್ಞೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ.
ಮುಟ್ಟೇ ಇಲ್ಲ ಅವ್ರದ್ದು.
ಯೋಗೀಶ್, ಇವರು ಈ ರೀತಿಯಾಗಿ ಧ್ವಂಸ ಮಾಡೋಕ್ಕಿಂತ ಮುಂಚೆ ನೊಟೀಸ್ ಕೊಡ್ಲಿಲ್ವಾ?
ಹೇಮಕುಮಾರ್, ಈ ತುಮಕೂರಿನಲ್ಲಿ ನಡೆದಿರೋ ಘಟನೆ ಕಳೆದ ರಾತ್ರಿ ಸುಮಾರು 2:30 ರಾತ್ರಿಯಲ್ಲಿ ನಡೆದಿರೋದು ಘಟನೆ. ಯಾಕಂದ್ರೆ ಇದಕ್ಕೂ ಮುಂಚೆ ಸಾಕಷ್ಟು ಬಾರಿ ನೊಟೀಸ್ ಕೊಟ್ಟಿದೆ ಅಂತ ಪಾಲಿಕೆ ಹೇಳುತ್ತೆ, ಆದ್ರೆ ಕೊಟ್ಟಿಲ್ಲ ಅನ್ನೋದು ಏನೋ ಈಗ ಮನೆಗೆ ಕಳ್ಕೊಂಡಂತ ಸತೀಶ್ ಅವ್ರ ವಾದ. ಅಂದ್ರೆ ಇದು ಪೂರ್ವ ಪಿತ್ರಾರ್ಜಿತ ಆಸ್ತಿ ಬಂದಿರೋದು. ಆದ್ರೆ ಪಾಲಿಕೆಯವರು ಯಾವ ರೀತಿ ಕೇಸ್ ಹಾಕಿದ್ರೆ ಇದು ನಮ್ಗೆ ಸೇರ್ಬೇಕು ಅಂತ. ಆದ್ರೆ ಈ ರೀತಿಯ ಧ್ವಂಸ ಮಾಡೋದು ಈ ರೀತಿಯ ಕೃತ್ಯವನ್ನ ಬೆಳಗ್ಗೆನೆ ಮಾಡ್ಬೋದಾಯ್ತು, ರಾತ್ರೋರಾತ್ರಿ ಮಾಡುವಂತ ಅಗತ್ಯ ಏನಿತ್ತು ಅಂತ ಅವರು ಕುಟುಂಬ ಆರೋಪ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗ್ಲೇ ಈಗ ಕೋರ್ಟ್ ಅಲ್ಲಿ ವಿವಾದ ಇದೆ. ಮತ್ತೆ ಇವ್ರ ಪರವಾಗಿ ವಕಾಲತ್ ಬಂದು ಏನೋ ಆ ತೀರ್ಪು ಬಂದಿದೆ. ಯಾಕಂದ್ರೆ ಈ ಒಂದು 30 ವರ್ಷಕ್ಕೆ ಹೆಚ್ಚು ವರ್ಷ ಇವರು ಇಲ್ಲಿ ವಾಸವಾಗಿದ್ರು ಅನ್ನೋ ಕಾರಣಕ್ಕೆ ಆ ಲಾಯರ್ ಕೂಡ ಇವ್ರ ಪರವಾಗಿ ವಾದ ಮಾಡ್ತಿದ್ದಾರೆ. ಆದ್ರೆ ನಗರ ಏಕಾಏಕಿ ಯಾಕೆ ಈ ರೀತಿ ಮಾಡ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಇದು ಈ ಸಂಬಂಧಪಟ್ಟ ಇನ್ನು ಕಮಿಷನರ್ ಅವರು ನಮ್ಗೆ ಸಿಕ್ಕಿಲ್ಲ. ಹಾಗೆ ಸಿಕ್ಕ ನಂತರ ಅವ್ರು ಯಾವ ರೀತಿ ಹೇಳ್ತಾರೆ ನೋಡ್ಬೇಕು. ಯಾಕಂದ್ರೆ ಈಗ ಈ ಒಂದು ಘಟನೆಯಿಂದಾಗಿ ಇಡೀ ಕುಟುಂಬ ರಸ್ತೆ ಬದಿಯಲ್ಲಿ ಜೀವನ ಮಾಡುವಂತ ಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಮನೇಲಿದ್ದಂತ ವಸ್ತುಗಳನ್ನ ತಂದು ರಸ್ತೆಗೆ ಹಾಕಿದ್ದಾರೆ. ಏನೋ ಪಾತ್ರೆ ಪಗಡೆ ಮತ್ತೆ ವಸ್ತುಗಳನ್ನೆಲ್ಲ ಹಾಕಿರೋದ್ರಿಂದ ರಸ್ತೆ ಬದಿಯಲ್ಲೇ ಕೂತು ತಿಂಡಿ ಅಡಿಗೆ ಮಾಡ್ಕೊಂಡು ತಿನ್ನೋ ಪರಿಸ್ಥಿತಿ ಈಗ ಅವ್ರಿಗೆ ಎದುರಾಗಿದೆ. ಹಾಗಾಗಿ ಕೂಡಲೇ ನ್ಯಾಯ ಕೊಡಿಸ್ಬೇಕು. ಏನೋ ಈ ರಾತ್ರೋರಾತ್ರಿ ಬಂದು ಡೆಮಾಲಿಷನ್ ಮಾಡಿದ್ದಾರೆ, ಅವರಿಂದ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮಾಧ್ಯಮದ ಮುಂದೆ ಸತೀಶ್ ಕುಟುಂಬ ಅಳನ್ನ ತೋಡ್ಕೊಂಡಿದೆ. ಈಗ ನಗರಸಭೆ ಅಧಿಕಾರಿಗಳು ಮತ್ತೆ ಏನು ಕಮಿಷನರ್ ಅವರು ಯಾವ ರೀತಿ ಹೇಳಿಕೆ ಕೊಡ್ತಾರೆ ಅದ್ರ ಮೇಲೆ ಸತೀಶ್ ಅವರ ತೀರ್ಮಾನ ಆಗುತ್ತೆ. ಹೇಮಕುಮಾರ್,
ಯೋಗೀಶ್, ಈ ಜಾಗ ಸೇರಿದ್ದು ಯಾರಿಗೆ? ಬಟ್ ಈಗ ಇದ್ದಕ್ಕಿದ್ದಾಗೆ ಈ ರೀತಿಯಾಗಿ ಏಕಾಏಕಿ ಧ್ವಂಸ ಮಾಡಿರುವಂಥ ಹಿನ್ನೆಲೆಯಲ್ಲಿ ಪಾಪ ಅವ್ರು ಎಲ್ಲಿ ಹೋಗಬೇಕು ಅಂತ ಹೇಳಿ.
ಇದು ಮೂಲತಃ ಏನು ಸತೀಶ್ ಅವ್ರಿಗೆ ಸೇರಿದೆ. ಅಂದ್ರೆ ಮರಳೂರು ಸರ್ವೆ ನಂಬರ್ 87/1A ಜಮೀನಲ್ಲಿ ಅವರು ಇದ್ರು ಆ ಜಾಗದಲ್ಲಿ. ಇವ್ರು ಪಿತ್ರಾರ್ಜಿತವಾಗಿ ಬಂದಿದೆ ಅನ್ನೋ ಕಾರಣಕ್ಕೆ ಅವರು ಅಲ್ಲಿ ವಾಸವಾಗಿದ್ದಾರೆ. ಆದ್ರೆ ಪಾಲಿಕೆ ಯಾವ ಒಂದು ಕಂಟೆಂಟ್ ಇಟ್ಕೊಂಡು ಅವರು ಡೆಮಾಲಿಷ್ ಮಾಡಿದ್ರೆ ಗೊತ್ತಿಲ್ಲ. ಆದ್ರೆ ಈ ಏನೇ ಇದ್ರು ಕೂಡ ರಾತ್ರೋರಾತ್ರಿ ಮಾಡೋ ಬದಲು ಒಂದಷ್ಟು ನೋಟಿಸ್ ಕೊಟ್ಟು ಅಥವಾ ತೆರವು ಮಾಡೋದಕ್ಕೆ ಹೇಳಿದ್ರು ನಾವು ತೆರವು ಮಾಡ್ತಾ ಇದ್ವಿ. ದಿಢೀರ್ ಬಂದಿರೋದ್ರಿಂದ ನಮ್ಗೆ ಈಗ ಉಳ್ಕೊಳಕ್ಕೂ ಜಾಗ ಇಲ್ಲ. ಮತ್ತೆ ಪಕ್ಕದಲ್ಲೂ ಕೂಡ ಒಂದು ಪ್ರಭಾವಿ ಅವರ ಜಾಗ ಇದೆ, ಅವರು ಇದಕ್ಕೆ ಹುನ್ನಾರ ನಡೆಸ್ತಾರೆ ಅನ್ನೋ ಮಾತುಗಳು ಅವರು ಆಡಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣ ಈಗ ಸದ್ಯ ಏನು ನಗರಸಭೆ ಮುಂದೆ ಇದೆ, ನಗರ ಪಾಲಿಕೆ ಮುಂದೆ ಅದು ಯಾವ ರೀತಿ ತೀರ್ಮಾನ ಕೈಗೊಳ್ಳುತ್ತೆ ನೋಡ್ಬೇಕು. ಅಂದ್ರೆ ಒಟ್ಟಿನಲ್ಲಿ ಈಗ ನಗರಸಭೆ ಅಧಿಕಾರಿಗಳು ಈ ಒಂದು ಇದರಿಂದ ಸದ್ಯ ಬೀದಿಗೆ ಬಿದ್ದಿರೋದು ಸತೀಶ್ ಮತ್ತೆ ಕುಟುಂಬ ಬೀದಿಗೆ ಬಿದ್ದಿದೆ ಅಂತ ಹೇಳೋದು Hemakumar.
Okay okay, thank you Yogesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಮಾಹಿತಿ ಇಲ್ಲದೇನೆ, ನೋಟಿಸ್ ಕೊಡದೇನೆ ಈ ರೀತಿಯಾಗಿ ರಾತ್ರೋರಾತ್ರಿ ಮಧ್ಯರಾತ್ರಿ 1:30 ಸುಮಾರಿಗೆ ಆಗಿರುವಂಥ ಘಟನೆ ಇದು. ಶೆಡ್ಗಳನ್ನು ಯಾವ ರೀತಿಯಾಗಿ ತೆರವುಗೊಳಿಸಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಆ ಶೆಡ್ ಒಳಗೆ ಇರುವಂಥ ವಸ್ತುಗಳು ಇದೆಲ್ಲವೂ ಕೂಡ ಬೀದಿ ಪಾಲಾಗಿವೆ. ಸೊ ಆ ಕುಟುಂಬ ಈಗ ಏನು ಮಾಡಬೇಕು ಅಂತೇಳಿ ಅಟ್ಲೀಸ್ಟ್ ಅವರಿಗೆ ಮಾಹಿತಿ ಕೊಟ್ಟು ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗಿತ್ತು. ತದನಂತರ ಆ ಜಮೀನು, ಆ ಜಾಗ ಯಾರಿಗೆ ಸೇರಿದ್ದು, ಏನು ಎತ್ತ, ಅದು ಆಮೇಲೆ ನೋಡ್ಕೊಳ್ಬಹುದಾಗಿತ್ತು. ಬಟ್ ಆದರೆ ಈ ರೀತಿಯಾಗಿ ಮಾಹಿತಿ ಇಲ್ಲದೇನೆ, ಯಾರಿಗೂ ಗೊತ್ತಿಲ್ಲದೇನೆ ಮಧ್ಯರಾತ್ರಿ ಬಂದು ಇದನ್ನು ಧ್ವಂಸ ಮಾಡುವಂಥದ್ದು ಏನಿತ್ತು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.